Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ಬಯಸ್ತೇನೆ. ಕಳೆದ ದಿನಗಳಲ್ಲಿ ದೇವರು ಮಾಡಿದ ಎಲ್ಲ ಉಪಕಾರಕ್ಕಾಗಿ ನಾನು ದೇವರಿಗೆ ಕೃತಜ್ಞತೆ ಉಳ್ಳವನಾಗಿದ್ದೇನೆ. ಪ್ರಿಯ ದೇವರ ಮಕ್ಕಳೇ, ಈ ದಿನಮಾನಗಳನ್ನು ನೋಡುವಾಗ ಭಯಂಕರವಾದಂಥ ಸ್ಥಿತಿಗತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ದಿನ ನಾವು ನೋಡಿದವರನ್ನು ನಾಳೆ ನೋಡಲಿಕ್ಕೆ ಆಗ್ತಾ ಇಲ್ಲ. ಅನೇಕ ಗಂಡಾಂತರಗಳ ಮಧ್ಯದಲ್ಲಿ, ಅನೇಕ ಸಮಸ್ಯೆಗಳ ಮಧ್ಯದಲ್ಲಿ, ಅನೇಕ ಶೋಧನೆಗಳ ಮಧ್ಯದಲ್ಲಿ ಜನರು ಹಾದು ಹೋಗ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ನಂಬಿಗಸ್ತನಾದ ದೇವರು ನಮ್ಮೆಲ್ಲರನ್ನ ಕಾಯ್ದು ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಪ್ರತಿದಿನ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಪ್ರಿಯರೇ. ಯಾಕಂದರೆ ದೇವರು ನಮ್ಮನ್ನು ಜೀವಿತರ ಪಟ್ಟಿಯಲ್ಲಿ ಎಣಿಸಿದ್ದಾನೆ. ಹಲ್ಲೆಲೂಯಾ. ನಾವು ಜೀವಂತವಾಗಿದ್ದೇವೆ. ಅದಕ್ಕಾಗಿ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಯೇಸು ಸ್ವಾಮಿ ಲೋಕದಲ್ಲಿ ಮನುಷ್ಯನಾಗಿ ಬಂದಾಗ, ಯೇಸು ಕ್ರಿಸ್ತನು ಲೋಕದಲ್ಲಿ ಮನುಷ್ಯನಾಗಿ ಬಂದಾಗ ಒಂದು ಅದ್ಭುತವಾದಂಥ ಪ್ರಸಂಗವನ್ನು ಆತನು ಮಾಡಿದ್ದಾನೆ. ಪ್ರಿಯ ಮಕ್ಕಳೇ, ಹೋದ ಕಡೆಯಲ್ಲಿ ಯೇಸು ಸ್ವಾಮಿ ಎಲ್ಲೆಲ್ಲಿ ಹೋದನೋ ಅಲ್ಲಿ ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಜನರು ಆತನ ಹಿಂದೆ ಬರ್ತಾಯಿದ್ರು. ಅದರಲ್ಲಿ ಪ್ರಸಂಗಿಸಿರುವಂಥ ಒಂದು ಸಂಗತಿನ ನೋಡುವುದಾದರೆ ಅದು ಅದ್ಭುತವಾದಂಥ ಒಂದು ಪ್ರಸಂಗ. ಆ ಪ್ರಸಂಗದ ಒಂದು ಸಾರಾಂಶ ಪರಲೋಕ ರಾಜ್ಯ. ಹಲ್ಲೆಲೂಯ. ಪರಲೋಕ ರಾಜ್ಯ. ಆ ಪರಲೋಕ ರಾಜ್ಯದಲ್ಲಿ ಎಂಥವ್ರು ಇರ್ತಾರೆ, ಪರಲೋಕ ರಾಜ್ಯದಲ್ಲಿ ಎಂಥವ್ರು ಸೇರ್ತಾರೆ ಎನ್ನುವಂಥ ಅನೇಕ ವಿಶೇಷವಾದ ಸಂಗತಿಗಳನ್ನು ಕರ್ತನಾದ ಯೇಸು ಕ್ರಿಸ್ತನು ಆ ಅಮೂಲ್ಯವಾದಂಥ ಪ್ರಸಂಗದಲ್ಲಿ ಕೇಳಿದ್ದಾನೆ. ನಾವು ಕೇಳ್ತೇವೆ. ಸೊ ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ, ಇದು ಯೇಸು ಕ್ರಿಸ್ತನ ಒಂದು ಅದ್ಭುತವಾದಂಥ ಒಂದು ಪರ್ವತದ ಪ್ರಸಂಗ ಪ್ರೇರೆ. ಐದನೇ ಅಧ್ಯಾಯವನ್ನು ನಾವು ಧ್ಯಾನ ಮಾಡುವಾಗ ಇದು ಅದ್ಭುತವಾದಂಥ ಒಂದು ಪ್ರಸಂಗ. ಇದನ್ನು ಸಂಪೂರ್ಣವಾಗಿ ನಾವು ವಿವರಣೆ ಮಾಡೋಕ್ಕಾಗಲ್ಲ, ಆದರೆ ಕೆಲವು ಮಾತುಗಳನ್ನು ಇವತ್ತು ನಾವು ಧ್ಯಾನ ಮಾಡೋಣ. ಈ ಬೆಳಗಿನ ಸಮಯದಲ್ಲಿ ಕರ್ತನಾದ ದೇವರು ಪವಿತ್ರಾತ್ಮನು ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ. ಹಲ್ಲೆಲೂಯ. ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟು ಈ ಮಾತುಗಳನ್ನು ನಾವು ಕೇಳಿಸ್ಕೊಳ್ಳೋಣ ಪ್ರೇರೆ. ವಾಕ್ಯದಲ್ಲಿ ಹೀಗೆ ನೋಡ್ತೇವೆ, ಐದನೇ ಅಧ್ಯಾಯ ಅದರ ನಾಲ್ಕನೇ ವಾಕ್ಯ, ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ಹಲ್ಲೆಲೂಯ. ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ಈ ಲೋಕದ ಯಾತ್ರೆಯಲ್ಲಿ ದುಃಖ, ಸಂಕಟ ಹಾಗೆ ಸಂತೋಷ ಇದು ಸಮಾನವಾಗಿ ಇರ್ತದೆ. ನಾವು ದುಃಖವನ್ನು ಕೂಡ ಅನುಭವಿಸುವಂಥದ್ದು ಆಗಿದೆ, ಹಾಗೆ ಸಂತೋಷವನ್ನು ಕೂಡ ಅನುಭವಿಸುವರಾಗಿದೆ. ಪ್ರಿಯರೇ, ನಮಗೆ ದುಃಖ ಬೇಡ, ಸಂತೋಷ ಬೇಕು, ಅಥವಾ ನಮಗೆ ಸಂತೋಷ ಬೇಡ, ದುಃಖ ಬೇಕು ಅನ್ನೋದಕ್ಕಾಗೋದಿಲ್ಲ. ಅದು ಸಮಾನವಾಗೇ ಇರುತ್ತೆ. ಹೇಗೆ ಭೂಮಿ ಮೇಲೆ ಕತ್ತಲೆ ಬೆಳಕು ಹೇಗೆ ಸಮಾನವಾಗಿದೆಯೋ ಹಾಗೆಯೇ ಮನುಷ್ಯನ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವಿತದಲ್ಲಿ ಅಲ್ಲಿ ದುಃಖ ಎನ್ನುವಂಥದ್ದು ಮತ್ತು ಸಂತೋಷ ಎನ್ನುವಂಥದ್ದು ಸಮಾನವಾಗಿದೆ. ಅದಕ್ಕೆ ದೇವ್ರ ವಾಕ್ಯ ಹೀಗೆ ಹೇಳ್ತದೆ ಇಲ್ಲಿ, ದುಃಖ ಪಡುವವರು ಧನ್ಯರು. ಇವತ್ತಿನ ದಿನಮಾನಗಳಲ್ಲಿ ದುಃಖಿಸುವವರನ್ನ ನಾವು ಕಾಣ್ತೇವೆ. ದುಃಖ ಪಡ್ತಾ ಇದ್ದಾರೆ. ಯಾವ್ಯಾವ ವಿಷಯದಲ್ಲಿ ದುಃಖ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ದೊಡ್ಡ ಪಟ್ಟಿನೇ ಮಾಡ್ಬೋದು ನಾವು ಅವರವರ ದುಃಖದ ವಿಷಯದಲ್ಲಿ. ಸೊ ಅದನ್ನು ನಾವು ಮಾಡೋದು ಬೇಕಾಗಿಲ್ಲ. ಸದ್ಯಕ್ಕೆ ದುಃಖ ಪಡುವವರು ಯಾವ ವಿಷಯದಲ್ಲಾದರೂ ದುಃಖ ಪಡ್ತಾ ಇರಲಿ, ಅವರು ದೇವರ ಮಾತಿನ ವಿಷಯದಲ್ಲಿ ದುಃಖ ಪಡ್ತಾ ಇದ್ದಾರಾ, ಅವರು ದೇವರ ರಾಜ್ಯದ ವಿಷಯದಲ್ಲಿ ದುಃಖ ಪಡ್ತಾ ಇದ್ದಾರಾ, ಅವರು ಸುವಾರ್ತೆಯ ವಿಷಯದಲ್ಲಿ ದುಃಖ ಪಡ್ತಾ ಇದ್ದಾರಾ, ಅಥವಾ ವೈಯಕ್ತಿಕವಾಗಿ ಅವರ ಜೀವಿತದಲ್ಲಿರುವಂಥ ಸಂಕಟಗಳನ್ನು ನೋಡಿ ಎಣಸಿ ದುಃಖ ಪಡ್ತಾ ಇದ್ದಾರಾ? ಪ್ರತಿಯೊಬ್ಬರಿಗೂ ಕರ್ತನಾದ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ದುಃಖ ಪಡುವವರು ಅವರು ಧನ್ಯರು. ಯಾಕೆ ಧನ್ಯರು? ಅವರು ಹೇಗೆ ಧನ್ಯರು? ನಾವು ಮುಂದೆ ನೋಡ್ತೇವೆ, ಸಮಾಧಾನ, ಅವರು ಸಮಾಧಾನ ಹೊಂದುವರು. ಅಂದರೆ ಇವತ್ತು ನಾವು ದುಃಖ ಪಡುವುದಾದರೆ ನಮಗೆ ಮುಂದೆ ಸಮಾಧಾನ ಇದೆನಾ? ಅದೇ ನಮಗೆ ಇವತ್ತು ತಿಳಿಸುವಂಥ ಮಾತು. ಇವತ್ತು ನೀನು ದುಃಖ ಪಡ್ತಾ ಇದೀಯಾ, ಒಂದು ದಿನ ನಿನಗೆ ಸಂತೋಷವನ್ನು ನೋಡ್ತೀಯ. ಹಲ್ಲೆಲೂಯ. ಇವತ್ತು ನೀನು ದುಃಖ ಅನುಭವಿಸ್ತಾ ಇದ್ದೀಯಾ, ಒಂದು ದಿನ ನಿನ್ನ ಸಮಾಧಾನವನ್ನು ಅನುಭವಿಸ್ತೀಯ. ಪ್ರಿಯ ದೇವ್ರ ಮಕ್ಕಳೇ, ನಾವು ಲೂಕನ್ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಅದರ ಹತ್ತೊಂಬತ್ತನೇ ವಾಕ್ಯದಿಂದ ನಾವು ಮೂವತ್ತೊಂದನೇ ವಾಕ್ಯದಿಂದ ಧ್ಯಾನ ಮಾಡುವಾಗ ಅಲ್ಲಿ ಬಹಳ ಅದ್ಭುತವಾದಂಥ ಒಂದು ದೃಷ್ಟಾಂತವನ್ನು ಕರ್ತನು ನಮಗೆ ತಿಳಿಸಿದ್ದಾನೆ ಅಲ್ವಾ? ಅದ್ಭುತವಾದಂಥ ಒಂದು ದೃಷ್ಟಾಂತ, ಭಿಕ್ಷುಕಗಾರನಾದ ಲಾಜರನ ಬಗ್ಗೆ, ಭೋಗ ಪುರುಷನ ಬಗ್ಗೆ. ಆಮೇಲೆ ಅಲ್ಲಿ ಆ ಇಬ್ಬರು ವ್ಯಕ್ತಿಯ ಕುರಿತಾಗಿ ನಾವು ಕಲಿತೇವೆ. ಇವತ್ತು ಈ ಮಾತು ಆ ಒಂದು ದೃಷ್ಟಾಂತದಲ್ಲಿ ಬಹಳ ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬೋದು ಪ್ರೇರೆ. ಅಲ್ಲಿ ದುಃಖ ಪಡುವ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಸಮಾಧಾನವನ್ನು ಹೊಂದುವುದನ್ನು ಕೂಡ ನಾವು ನೋಡುತ್ತೇವೆ. ಅಲ್ಲಿ ಸಂತೋಷ ಪಡುವ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಸಂಕಟ ಪಡುವುದನ್ನು ಕೂಡ ನಾವು ನೋಡ್ತೇವೆ. ಹಲ್ಲೆಲೂಯ. ನಾನಾಗಲೇ ಹೇಳಿದೆ, ಪ್ರತಿಯೊಬ್ಬ ವ್ಯಕ್ತಿಯ ಜೀವಿತದಲ್ಲಿ ಸಂಕಟವೂ ಸಮಾಧಾನವೂ ಅಥವಾ ಸಂತೋಷವೂ ಎರಡು ಸಮಾನವಾಗಿದೆ. ಈ ಲೋಕದಲ್ಲಿ ದುಃಖ ಪಡ್ತಾ ಇದೆಯಾ, ಸಂತೋಷ ಪಡು, ನಿನಗೆ ದೇವರು ಸಮಾಧಾನ ಕೊಡುವನಾಗಿದ್ದಾನೆ. ನೀನು ಈ ಲೋಕದಲ್ಲಿರುವಾಗ ಬಹಳ ಸಂತೋಷ ಪಡ್ತಾ ಇದ್ದೀಯಾ? ಒಂದಿನ ಅರ್ಥ ಮಾಡ್ಕೋ, ಕಷ್ಟ ನಿನಗಿದೆ. ಹಲ್ಲೆಲೂಯ. ಪ್ರಿಯ ದೇವ್ರ ಮಕ್ಕಳೇ, ಧ್ಯಾನ ಮಾಡಲಿಕ್ಕೆ ನಮಗೆ ಸಮಯ ಇಲ್ಲ. ನೀವು ಇದನ್ನು ಧ್ಯಾನ ಮಾಡಿ, ಮನೆಯಲ್ಲಿ ಪ್ರಾರ್ಥನೆ ಮಾಡಿ. ಎಲ್ಲಿ ದುಃಖ ಪಡ್ತಾ ಇದ್ದೀವೋ, ಯಾವ ವಿಷಯದಲ್ಲಿ ದುಃಖ ಪಡ್ತಾ ಇದೀಯಾ ನೀನು? ದೇವರ ವಿಷಯದಲ್ಲಿ ದುಃಖ ಪಡ್ತಾ ಇದೀಯಾ? ದೇವರನ್ನ ದೃಷ್ಟಿಸಿ ನಿನ್ನ ನಿನ್ನ ಜೀವಿತದಲ್ಲಿ ಸಂಕಟನ ಅನುಭವಿಸ್ತಾ ಇದೀಯಾ? ಚಿಂತೆ ಮಾಡಬೇಡ ಪ್ರಿಯ ಸಹೋದರನೇ ಸಹೋದರಿಯೇ, ಚಿಂತೆ ಮಾಡಬೇಡ. ಕರ್ತನು ನಿನಗೆ ಸಮಾಧಾನ ಕೊಡೋನಾಗಿದ್ದಾನೆ. ಅದು ಶಾಶ್ವತವಾದಂಥ ಸಮಾಧಾನ. ಅದು ಯಾರು ಕೂಡ ನಿನ್ನಿಂದ ಕಿತ್ತುಕೊಳ್ಳಕ್ಕೆ ಆಗದೇ ಇರುವಂಥ ಸಮಾಧಾನ. ಅದನ್ನು ಯಾರು ಕೂಡ ನಿನ್ನಿಂದ ಮರೆ ಮಾಡಲಿಕ್ಕೆ ಆಗದೇ ಇರುವಂಥ ಸಮಾಧಾನ ಕರ್ತನು ನಿನಗದನ್ನು ಕೊಡಲಿಕ್ಕಿದ್ದಾನೆ. ಶಾಶ್ವತವಾದಂಥ ಸಮಾಧಾನ, ಶಾಶ್ವತವಾದಂಥ ಲೋಕ, ಶಾಶ್ವತವಾದಂಥ ಜೀವಿತ ಕರ್ತನು ನನಗೋಸ್ಕರ ನಿನಗೋಸ್ಕರ ಸಿದ್ಧ ಮಾಡಿದ್ದಾನೆ. ಹಾಲೆಲೂಯ. ನಾವು ನಂಬಿಗಸ್ತರಾಗಿ ಜೀವಿಸುವುದರಲ್ಲಿ ನಾವು ಅದನ್ನು ಹೊಂದಿಕೊಳ್ಳೋರಾಗಿದ್ದೇವೆ. ಹಾಗಾದರೆ ಈ ಮಾತುಗಳನ್ನು ಕೇಳಿಸ್ಕೊಳ್ತಿರುವ ಪ್ರಿಯ ಸಹೋದರನೇ ಸಹೋದರಿ, ಈಗಲೇ ನಿನ್ನನ್ನು ನೀನು ದೇವರ ಕೈಲಿ ಒಪ್ಪಿಸಿಕೊಡು. ದುಃಖ ಪಡ್ತಾ ಇದೆಯಾ? ದೇವರು ನಿನ್ನನ್ನು ಸಂತೋಷಿಸುವ ಹಾಗೆ ಮಾಡ್ತಾನೆ. ದೇವರು ನಿನಗೆ ಸಮಾಧಾನವನ್ನು ಕೊಡಲಿಕ್ಕಿದ್ದಾನೆ. ಚಿಂತೆ ಮಾಡಬೇಡ. ಈ ಬೆಳಗಿನ ಸಮಯದಲ್ಲಿ ಈ ವಾಕ್ಯವನ್ನು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡಿರಿ. ದೇವರು ನಿಮ್ಮನ್ನು ಅದ್ಭುತವಾದಂಥ ಸಮಾಧಾನದಲ್ಲಿ ನಡೆಸಲಿಕ್ಕಿದ್ದಾನೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕದ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಾವು ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಕರ್ತನೆ, ನೀನು ಲೋಕದ ಯಾತ್ರೆಯಲ್ಲಿ ಜೀವಿತನಾಗಿ ಜೀವಿಸುವಾಗ ಹೇಳಿದ ಮಾತು ನೆನಪು ಮಾಡ್ಕೊಳ್ತೇವೆ. ಅದ್ಭುತವಾದ ಒಂದು ಪ್ರಸಂಗ ನೆನಪು ಮಾಡ್ಕೊಳ್ತೇವೆ. ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರಂತ ಹೇಳ್ತೇವೆ ಸ್ವಾಮಿ. ಹೌದಪ್ಪ, ಈ ಲೋಕದಲ್ಲಿ ಯಾರ್ಯಾರು ಕರ್ತನೆ ದುಃಖಿತರಾಗಿದ್ದಾರೋ, ಮುಂಬರುವ ಕರ್ತನೆ ನೂತನವಾದ ದಿನಮಾನಗಳಲ್ಲಿ ಅವರಿಗೆ ಸಮಾಧಾನವನ್ನು ಕೊಡಲಿಕ್ಕಿದೆಯಾ ನಮ್ಮದು ನಂಬ್ತೇವೆ ಸ್ವಾಮಿ. ಹಾಲೆಲೂಯ. ಕರ್ತನೆ, ಯಾರ್ಯಾರು ಈ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೋ ಅವರ ಜೀವಿತಗಳನ್ನು ಸಮಾಧಾನಕ್ಕೆ ನಡೆಸೆಂಬುದಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. Right now release the power in the name of Jesus. Hallelujah. ಕರ್ತನೆ, ನಿಮ್ಮ ಮಕ್ಕಳ ಜೀವಿತಗಳಲ್ಲಿ ಬಿಡುಗಡೆಯು ಕರ್ತನೆ, ಒಂದು ಸಮಾಧಾನವು ಯೇಸುವಿನ ನಾಮದಲ್ಲಿ ಉಂಟಾಗಲಿ ಸ್ವಾಮಿ. ಹಾಲೆಲೂಯ. ಕರ್ತನೆ, ನೀನು ಅದ್ಭುತ ಮಾಡಪ್ಪ. ಪ್ರತಿಯೊಬ್ಬರ ಜೀವಿತವನ್ನು ನಿನ್ನ ತೋಟಿಗೆ ಒಪ್ಪಿಸ್ತೇವೆ ಸ್ವಾಮಿ. ಆಶೀರ್ವದಿಸು, ನಡೆಸೆಂಬುದಾಗಿ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ. ಆಮೇನ್, ಆಮೇನ್. Praise the Lord. ಪ್ರಿಯ ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಲಿ. ಈ ವಾಕ್ಯಗಳನ್ನು ಧ್ಯಾನ ಮಾಡಿರಿ ಮತ್ತು ಅನೇಕರಿಗೆ ಶೇರ್ ಮಾಡಿ. Thank you. Praise the Lord.